ಗೆಳೆಯರೇ, ಇವತ್ತಿನ ಈ neerina hejje ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಹಾಗೂ neerina hejje ಕೃತಿಯನ್ನು ರಚಿಸಿದವರು ಈಗಾಗಲೇ ಹಮೀದ್ ಪಾಳ್ಯ ಅವರು ಹೇಳಿದ ಹಾಗೆ ವಿಶೇಷ ಆಸಕ್ತಿಯಿಂದ ಈ ಜಲಸಂಪನ್ಮೂಲ ವಿಚಾರದಲ್ಲಿ ಇತಿಹಾಸವನ್ನು, ತಾಂತ್ರಿಕತೆಯನ್ನು, ವಿವಾದವನ್ನು, ನಮ್ಮ ರಾಜ್ಯದಲ್ಲಿ ಈ ಜಲಸಂಪನ್ಮೂಲ ಬಳಕೆ ಮಾಡೋದರಲ್ಲಿ ಆಗಿರುವಂಥ ವಿಳಂಬವನ್ನು, ನಮ್ಮ ರಾಜಕೀಯ ಇಚ್ಛಾಶಕ್ತಿ ಕೆಲವು ಸಂದರ್ಭಗಳಲ್ಲಿ ಆಗಿರ್ತಕ್ಕಂಥ ಆ ಕೊರತೆಯನ್ನು, ಅವೆಲ್ಲವುಗಳನ್ನು ಸಹಿತ ಅತ್ಯಂತ ಸಮಗ್ರವಾಗಿ ಸಂಗ್ರಹಿಸಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಪುಸ್ತಕವನ್ನು, ಕೃತಿಯನ್ನು, neerina hejje ವಿವಾದ, ಒಪ್ಪಂದ, ತೀರ್ಪು ಈ ಪುಸ್ತಕವನ್ನು ಕನ್ನಡಿಗರ ಕೈಗೆ ಕೊಟ್ಟಿದ್ದಾರೆ. ಕನ್ನಡ ಸಾರಸ್ವತ ಲೋಕಕ್ಕೆ ಒಂದು ಗಣ್ಯೀಯ ಕೊಡುಗೆಯನ್ನು ನೀಡಿದ್ದಾರೆ. ಇತಿಹಾಸದ ಬಗ್ಗೆ ಬರೆಯುವಾಗ ವಾಸ್ತವಿಕತೆ ಮತ್ತು ನೈಜತೆ ಮತ್ತು ಸತ್ಯಕ್ಕೆ ಅಪಚಾರವಾಗದಂತೆ ಇತಿಹಾಸವನ್ನು ಅರಿವಬೇಕು. ಅದು ನಮ್ಮೆಲ್ಲರ ಕರ್ತವ್ಯ. ಸಂಶೋಧನಾತ್ಮಕವಾಗಿರ್ತಕ್ಕಂಥ ಬರಹ ಅಥವಾ ಪುಸ್ತಕ ಪ್ರಕಟಿಸಬೇಕಾದ್ರೆ ಅಂದಂದು ಉಪಲಬ್ಧವಿರುವ ಸತ್ಯದ ಘಟನೆಗಳನ್ನು ಆಧರಿಸಿ ಪುರಾವೆಗಳ ಆಧಾರದ ಮೇಲೆ ಸಂಶೋಧನೆ ಸಹಜವಾಗಿ ಪ್ರತಿಬಿಂಬಿತವಾಗಿರ್ತದೆ. ಒಂದು ವೇಳೆ ಸತ್ಯ ಕಂಡುಕೊಂಡ ಸತ್ಯ ಅಥವಾ ಸಂಶೋಧನೆ ವಾಸ್ತವಿಕ ಅಥವಾ ಸತ್ಯವಲ್ಲವೆಂಬ ತೀರ್ಮಾನಕ್ಕೆ ಒಂದೊಮ್ಮೆ ಬರುವುದಾದರೆ ಸತ್ಯವನ್ನು ಎತ್ತಿ ಹಿಡಿಯಬೇಕು. ಏಕೆಂದರೆ ಸಂಶೋಧಕನಿಗಾಗಲಿ ಲೇಖಕನಿಗಾಗಲಿ ಸತ್ಯ ದೊಡ್ಡದು ಎಂಬ ವಾಸ್ತವಿಕತೆಯನ್ನು ಎಂದು ನಾವು ನೆನಪು ಹಾರಬಾರ್ದು. ಹೆಜ್ಜೆ ಗುರುತುಗಳನ್ನು, ನೀರಿನ ಹೆಜ್ಜೆ ಗುರುತುಗಳನ್ನು ಗುರುತಿಸುವಾಗ ಪ್ರತಿ ಹೆಜ್ಜೆ ಗುರುತುಗಳಿರಬೇಕು. ನಡಕ ಡೀಲಿಂಕ್ ಆದವು ಅಂದರೆ ಬಹಳಷ್ಟು ಇತಿಹಾಸ ಮರೆತು ಹೋಗಿಬಿಡುತ್ತದೆ. ಹೆಜ್ಜೆ ಹೆಜ್ಜೆಗೂ ಎಚ್ಚರವಾಗಿರಬೇಕು, ಎಲ್ಲ ಕಡೆಗೂ ಕಣ್ಣಾಡಿಸುತ್ತಿರಬೇಕು. ಅಂಥ ಕೆಲಸ ಮಾನ್ಯ dk shivakumar ಅವರು ಈ ಪುಸ್ತಕ ರಚನೆಯಲ್ಲಿ ಮಾಡಿದ್ದಾರೆ ಹಾಗೆ ಅಂಥೇಳಿ ನನಗೆ ವಿಶೇಷವಾಗಿರ್ತಕ್ಕಂಥ ಭಾವನೆ ಮೂಡಿದೆ. ಈ neerina hejje ಪುಸ್ತಕ ಸಮಗ್ರವಾಗಿ ಮೂಡಿ ಬಂದಿರೋದಾಗಿದೆ. ಇದೇ ಅಪಾರವಾದ ನಿರೀಕ್ಷೆ ನಂದು. ಇತಿಹಾಸ ಘಟ್ ಕಾಲಘಟ್ಟದಲ್ಲಿ ಕೆಲವು ಘಟನೆಗಳನ್ನು ಕಾಲಗರ್ಭದಲ್ಲಿಯೇ ಮರೆತು ಬಿಡಬಾರದು. ಆ ಮರೆಯದ ಹಾಗೆ ಪ್ರತಿ ಘಟನೆಯನ್ನು ಇಲ್ಲಿ ಅವರು ದಾಖಲಿಸಿದ್ದಾರೆ. ಅವರಿಗೆ ನೀಡಿರ್ತಕ್ಕಂಥ ಏನು ಆ ಅಸಿಸ್ಟೆನ್ಸ್ ಇದೆ, ಆ ಅಸಿಸ್ಟೆನ್ಸ್ ಎಲ್ಲವೂ ಆ ಮಾಹಿತಿಗಳನ್ನು ಅವರಿಗೆ ಲಭ್ಯಗೊಳಿಸಿದ್ದಾರೆ ಹಾಗೆ ಅಂಥೇಳಿ ನಾನು ಭಾವಿಸ್ಕೋತೀನಿ. ಈ ಪುಸ್ತಕ ರಚನೆ ಮಾಡಬೇಕು ಅನ್ನುವ ವಿಶೇಷ ನಿರ್ಧಾರ ಮಾನ್ಯ ಶಿವಕುಮಾರ್ ಅವ್ರಿಗೆ ಬಂದಿದ್ದೇ ಒಂದು ದೊಡ್ಡ ಸಂತೋಷದ ಸಂಗತಿ. ಈಗಾಗಲೇ ಹಮೀದ್ ಪಾಳ್ಯ ಅವರು ಹೇಳಿದರು, twenty four bar seven politician ಅವರು ಅಂತೇಳಿ. ನಮಗೆಲ್ಲ ರಾಜಕಾರಣದಲ್ಲಿ ಇದ್ದವ್ರಿಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಅಂಥದ್ರೊಳಗೆ ಪುಸ್ತಕ ರಚನೆ ಮಾಡಬೇಕು, ಬರಿಬೇಕು, ಅದನ್ನು ಪುನಃ ಪುನಃ ನೋಡಬೇಕು, ಅದೆಲ್ಲ ಅಂದರೆ ಕನಿಷ್ಠ ಒಂದು ಎರಡು ಗಂಟೆ ಪ್ರತಿ ದಿವಸ ಅದರಲ್ಲಿ ಕಳೀಲೇಬೇಕಾಗ್ತದೆ. ಅಷ್ಟು ಕಾಲವಾದರೂ ಮನಸ್ಸು ಅತ್ಯಂತ ನಿರಾಳವಾಗಿ ಸಮಾಧಾನದಿಂದ ಇರ್ತದೆ ಇಟ್ಕೊಂಡಿದ್ರು. ಬಹುಶಃ ಈ neerina hejje ಕೃತಿ ಅವರಿಗೆ ಆರೋಗ್ಯ ದೃಷ್ಟಿಯಿಂದ ಹಾಗೂ ಆಲೋಚನಾ ಪ್ರಕ್ರಿಯೆಯಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ತಂದಿದೆ ಅಂತ ಹೇಳಿ ನಾನು ಭಾವಿಸ್ಕೋತೀನಿ. dk shivakumar ಅವರು ಈ ಪುಸ್ತಕ ರಚನೆ ಮಾಡುವಾಗ ಅವ್ರಿಗೆ ಅನಿಸಿರ್ಬೇಕು, ನಮ್ಮಲ್ಲಿ ನೀರಾವರಿ ಬಗೆಗೆ, ನೀರಿನ ಬಗೆಗೆ ಸಾಹಿತ್ಯ ರಚನೆ ಭಾಳ ಕಡಿಮೆ ಪ್ರಮಾಣದ್ದು. ನೋಡ್ರಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಾವು ಸುಮಾರು ಮೂವತ್ತ್ನಾಲ್ಕು ನೂರು ಟಿ ಎಮ್ ಸಿ ನೀರನ್ನು ನಾವು ಸರಾಸರಿ ವರ್ಷ ಉತ್ಪತ್ತಿ ಮಾಡ್ತೀವಿ. ಮಳೆಯಿಂದ ಉತ್ಪತ್ತಿ ಆಗುತ್ತೆ ಸುಮಾರು ಮೂವತ್ತ್ನಾಲ್ಕು ನೂರು ಟಿ ಎಮ್ ಸಿ ಅಂತರ್ಜಲ ಹೊರತುಪಡಿಸಿ. ಈ ಮೂವತ್ತ್ನಾಲ್ಕು ನೂರು ಟಿ ಎಮ್ ಸಿಯೊಳಗೆ ನಾವು ಇಲ್ಲಿವರೆಗೆ ಪ್ರಯತ್ನ ಮಾಡಿದ್ದು, ಯೋಜನೆಯನ್ನು ರೂಪ ಮಾಡಿದ್ದು, ಕನಸು ಕಂಡಿದ್ದು, ಕಾರ್ಯಕ್ರಮ ರೂಪಿಸಿದ್ದು ಕೇವಲ ಹನ್ನೆರಡು ಹದಿಮೂರು ನೂರು ಟಿ ಎಮ್ ಸಿಗೆ ಮಾತ್ರ. ಎರಡು ನೂರು ಟಿ ಎಮ್ ಸಿ ನೀರು ನಮ್ಮ ವೆಸ್ಟ್ ಫ್ಲೋಯಿಂಗ್ Rivers ಸಮುದ್ರಕ್ಕೆ ಹೋಗಿ ಕೂಡ್ತಾವೆ. ಈ ಹದಿನಾಲ್ಕು ನೂರೊಳಗೂ ನಾವು ಇನ್ನೂ ಒಂದು ಸಾವಿರ ಸಹಿತ ಸಂಪೂರ್ಣವಾಗಿ ಉಪಯೋಗ ಮಾಡಿಕೊಂಡಿಲ್ಲ. ನಮಗಿರ್ತಕ್ಕಂಥ ಐದು ನದಿಗಳ ಸಂಪನ್ಮೂಲ ಇಷ್ಟೆಲ್ಲ ಇದ್ರೂ ಸಹಿತ ಸ್ವಾತಂತ್ರ್ಯ ನಂತರದ ಎಂಬತ್ತು ವರ್ಷಗಳು ಕಳೀತಾ ಬಂದವು, ಇವತ್ತು ನಾವು ಪೂರ್ಣವಾಗಿ ಬಳಕೆ ಮಾಡಿಕೊಂಡಿಲ್ಲ. ಸ್ವಲ್ಪ ಇತಿಹಾಸವನ್ನು ಹೊಕ್ಕಿ ನೋಡಿದ್ರೆ ನಮಗೆ ಬಚಾವತ್ ಅವಾರ್ಡ್ ಬಂತು, ಕೃಷ್ಣ ತೀರ್ಪು. ಮಾನ್ಯ ಮೋಹನ್ ಕಾತರ್ಕಿ ಅವರು ನಮ್ಮ ಮಧ್ಯದಲ್ಲೇ ಇದ್ದಾರೆ. ಬಚಾವತ್ ಅವಾರ್ಡ್ ಬಂದ ಮೇಲೆ ಬಚಾವತ್ ಐ ತೀರ್ಪು ನಮ್ಮ ಸರ್ಕಾರಕ್ಕೆ, ನಮ್ಮ ರಾಜ್ಯಕ್ಕೆ ಒಂದು ಆಶೀರ್ವಾದ ರೂಪದಲ್ಲಿ ಬಂದಾಯಿತು ಅಂದ ಮೇಲೂ ಸಹಿತ ಆ ಬಚಾವತ್ ಅವಾರ್ಡಿನ ಅವಧಿ ಪೂರ್ಣಗೊಳ್ಳುವವರೆಗೂ ನಾವು ಆ ಒಟ್ಟು ನೀರು ನಮಗೇನು ಏಳ್ನೂರ ಮೂವತ್ತ್ನಾಲ್ಕು ಟಿ ಎಮ್ ಸಿ ನೀರು ನಮಗೆ ಲಭ್ಯ ಆಗಿತ್ತು, ಆ ಬಚಾವತ್ ಅವಾರ್ಡ್ನವರು ನಮಗೆ ನೀಡಿದರು. ಅವುಗಳಿಗೆ ಆ ಬಚಾವತ್ ಅವಾರ್ಡು ಎಷ್ಟು ದಿವಸದೊಳಗೆ ನೀವು ಇದನ್ನು ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿದ್ರಲ್ಲ, ಆ ಅವಧಿ ಪೂರ್ಣ ಆಗುವಂಥ ಸಂದರ್ಭದೊಳಗೂ ಸಹಿತ ನಾವು ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ರೂಪ ಮಾಡಲಿಲ್ಲ. ಎರಡು ಸಾವಿರ ಇಸ್ವಿಗೆ ನಮ್ಮ ಯೋಜನೆ, ನಮ್ಮ ಬಚಾವತ್ ಅವಧಿ ಮುಗಿತಾ ಇತ್ತು. ಆದರೆ ಎರಡು ಸಾವಿರದ ನಂತರವೇ ನಾವು ಸ್ಕೀಮ್ ಎ, ಸ್ಕೀಮ್ ಬಿ ಏಳ್ನೂರ ಮೂವತ್ತ್ನಾಲ್ಕು ಹಾಗೂ ಹೆಚ್ಚುವರಿ ಬಿಗಾಗಿ ಏನು ನೀರು ಲಭ್ಯ ಆಗ್ಬೋದು ಅಂಥೇಳಿ ಊಹಿಸ್ಕೊಂಡಿದ್ವಿ. ಅದಕ್ಕೆ ಯೋಜನೆಗಳನ್ನು ರೂಪ ಮಾಡಿದ್ವಿ. ಅಂದರೆ ನಮ್ಮ ಕರ್ನಾಟಕ ಎಷ್ಟು ವಿಳಂಬ ಮಾಡ್ತು, ಇಪ್ಪತ್ತೈದು ವರ್ಷಗಳವರೆಗೆ ನಮ್ಮ ರಾಜ್ಯದೊಳಗೆ ನಾವು ಕಾರ್ಯಕ್ರಮ ರೂಪ ಮಾಡಲಿಲ್ಲ. ಭಾಳ ಬಡ್ದಾಡಿದ್ವಿ, ಹೋರಾಟ ಮಾಡಿದ್ವಿ, ಬಚಾವತ್ ಅವಾರ್ಡನ್ನು ಪಡೆದುಕೊಳ್ಳೋದಕ್ಕೆ ಯಶಸ್ವಿ ಆದ್ವಿ, ಅದನ್ನು ಪಬ್ಲಿಷೈಸ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಆದರೆ ಯೋಜನೆಗಳನ್ನು ರೂಪಿಸಲಿಲ್ಲ, ಆ ಭಾಗದ ಜನರಿಗೆ, ರೈತರಿಗೆ ನೀರು ಮುಟ್ಟಿಸಲಿಲ್ಲ. ಅಂದರೆ ನಮ್ಮ ರಾಜಕೀಯ ಇಚ್ಛಾಶಕ್ತಿಯೊಳಗೆ ಯಾವ ಮಟ್ಟದ ಕೊರತೆ ಇತ್ತು ಅನ್ನೋದನ್ನು ನಾವೆಲ್ಲರೂ ಇವತ್ತು ಆತ್ಮಾವಲೋಕನೆ ಮಾಡಿಕೊಳ್ಬೇಕಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.